ಪಾಪ ದಲಿತರು ಉದ್ಧಾರ ಆಗ್ತಾರೆ. ಸಂವಿಧಾನ ಬದಲಾವಣೆ ಮಾಡ್ತಾರೆ, ಸಂವಿಧಾನ ಬದಲಾವಣೆ ಮಾಡ್ತಾರೆ. ಅಂಬೇಡ್ಕರ್ ಅವ್ರ ಫೋಟೋ ಇಟ್ಕೊಂಡಾನೆ ಅದೊಂದು ನಾಟಕ ಕಂಪನಿ ಸರ್. ಅಂದ್ರೆ ಸಂವಿಧಾನದಲ್ಲಿ ಬರೀ ಒಂದೇ ಮನೆಯವರು ಎಲ್ಲಾರು, ಅಕ್ಕ ಮಗ ಅಳಿಯ ಎಲ್ಲಾರು ಎಮ್ ಎಲ್ ಎ ಆಗೋದ? ಎಸ್ ಟಿ ಆಗ್ರಪ್ಪ ನೀವು. ಮತ್ತೆ ಎಸ್ ಟಿ ಒಳಗೆ ಮತ್ತೆ ಯಾರು ನಿಮ್ಮ ಸಮಾಜನಾಗ ಇಲ್ಲೇನು ಒಬ್ಬನ ಯಾವನಾರು ಬಡವನ ಹಿಂಗೆ ಎತ್ತಿ ತಂದು ಒಂದು S T M L A ಮಾಡ್ರಿ ನೋಡೋನು. ಅವರೆಲ್ಲ ಯೋಗ್ಯ ಇಲ್ರಿ, ಖರ್ಚು ಮಾಡ್ಲಕ್ ಆಗುದಿಲ್ಲ ಅಂತ ಹೇಳ್ತಾರ. ನೀವು ಗಳಿಸಿರಪ್ಪ ಇಪ್ಪತ್ ಮೂವತ್ ನಲ್ವತ್ತು ವರ್ಷ ಅದೀರಿ ನೀವು. ಇವತ್ತ ಹಿಂದೂ ಅನ್ನುವಂಥ ಶಬ್ದನೇ ಅಶ್ಲೀಲ. ಯಾರು ಹಿಂದೂಗಳದಿರಿ, ನೀವೇನಾದ್ರೂ ತಪ್ಪಿ ಸತೀಶ್ ಜಾರಕಿಹೊಳಿಗೆ ಓಟ್ ಹಾಕಿದ್ರ ನೀವೆಲ್ಲ ಅಶ್ಲೀಲ. ನಿಮ್ಮಲ್ಲಿ ಹಿಂದೂ ಧರ್ಮದ ಅಭಿಮಾನ ಇತ್ತಂದ್ರ ನರೇಂದ್ರ ಮೋದಿ ಅವ್ರಿಗೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಹಾಕ್ರಿ. ಇಲ್ರಿ ಅವ್ರು ಎರಡು ಎರಡು ಹೊಡೆದ್ರು ಪರವಾಗಿಲ್ಲ, ನಾವು ನಾಚಿಕೆನೇ ಬಿಟ್ಟಿವ್ ರೊಕ್ಕಕ್ಕೆ, ನಾವ್ ಏನ್ ಬೇಕಾದ್ರೂ ಮಾಡಾಕ್ತಾರ್ರಿ ಸಾವುಕಾರಗಳಿಗೆ ಅಂದ್ರೆ ಹೋಗ್ರಿ, ದೇಶ ಉಳಿದಿಲ್ಲ. ನಿಮ್ ರಕ್ಷಣೆ ಮಾಡ್ತಾರೆ ಏನೋರು? ಈ ದೇಶದ ಹಿಂದಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಹೇಳ್ತಾರ, ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾರ, ಭಾರತದ ಮೇಲೆ ಮೊದಲ ಹಕ್ಕು ಮುಸ್ಲಿಮರದು. ಒಪ್ತೀರಾ ನೀವು? ಮತ್ ಪಾಕಿಸ್ತಾನ ಯಾಕೆ ಕಿಸಿಲ ಕೊಟ್ರಪ್ಪ ನೀವು? ಏನ್ ಹೇಳಿದ್ರು ಅಂಬೇಡ್ಕರ್ ಅವರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲೇ ಅಟ್ಟಕ್ಕೆ ಬಿಟ್ಟೆ ಅದು ಕಾಶ್ಮೀರ್ ಮುನ್ನೂರ ಎಪ್ಪತ್ತು. ಇದನ್ನ ಅಂಬೇಡ್ಕರ್ ಥಾಟ್ಸ್ ಅನ್ ಪಾಕಿಸ್ತಾನ ಬರ್ದಾರ. ದ್ವಿರಾಷ್ಟ್ರ ಮಾಡುವಂತ ಇದಕ್ಕೆ ನಂದು ವಿರೋಧ ಇದೆ. ಒಂದು ವೇಳೆ ಅನಿವಾರ್ಯವಾಗಿ ನಿಮ್ಮ ಸ್ವಾರ್ಥಕ್ಕಾಗಿ ಭಾರತವನ್ನು ಇಬ್ಬಾಗ ಮಾಡುವಂಥದ್ದು ನಿಮ್ಮ ವಿಚಾರ ಇದ್ರೆ ಭಾರತದಲ್ಲಿರುವಂಥವ್ರನ್ನ ಕಳಿಸಿಬಿಟ್ರ ಕಡೆ, ಅಲ್ಲಿರುವಂಥ ಹಿಂದೂಗಳನ್ನ ಭಾರತಕ್ಕೆ ತಗೊಂಡ್ ಬರ್ರಿ. ಇಸ್ಲಾಂನಲ್ಲಿ ಎಲ್ಲಿನೂ ತಮ್ಮ ಧರ್ಮದವ್ರನ್ನ ಅಟ್ಟೆ ಸಹೋದರ ತಿಳ್ಕೊತಾರ, ಉಳ್ಕಿದವ್ರನ್ನ ಕಾಫೀರ ತಿಳ್ಕೊತಾರ. ನಿಮ್ದವ್ರ ಸ ಧರ್ಮದ ವಿಚಾರ ಬತ್ತಂದ್ರ ದೇಶ ನೋಡೋದಿಲ್ಲ. ಇದು ಅಂಬೇಡ್ಕರ್ ಅವ್ರು ಹೇಳಿದ್ದು, ಬಸನಗೌಡ ಪಾಟೀಲ್ ಅಲ್ಲ ಅಥವಾ ನರೇಂದ್ರ ಮೋದಿ ಅವರಲ್ಲ. ದೇಶ ನೋಡೋದಿಲ್ಲ ಅವರು, ಅವ್ರ ಧರ್ಮ ನೋಡ್ತಾರೆ, ಅವ್ರ ದೇಶಕ್ಕೆ ಎಂದೂ ನಿಷ್ಠೆ ಇರುವುದಿಲ್ಲ. ಇದು ಯಾರು ಹೇಳಿದ್ರು? ಅಂಬೇಡ್ಕರ್ ಅವ್ರ ಬಗ್ಗೆ ಫೋಟೋ ಹಿಂದೆ ಹಾಕೊಂಡು ಸ್ಮಶಾನದಾಗ ಅಡ್ಡಾಡ್ತಾರಲ್ಲ, ಅಡ್ಡಾಡ್ದು ಈಗ ಯಾಕೆ ಸ್ಮಶಾನದಾಗ ಅಡ್ಡಾಡ್ಲಿಲ್ಲ ಗಿರಪ್ಪ? ಗುಡಿ, ದುರ್ಗವನ ಗುಡಿ, ದ್ಯಾಮನ ಗುಡಿ, ಹಿಂಗ್ ಹೋಗಿ ನಮಸ್ಕಾರ ಮಾಡ್ತಾರೆ, ಹಿಂಗ್ ಮಾಡೋದು. ಅವಾಗ ಕಾರು ಪೂಜೆಯನ್ನು ಸ್ಮಶಾನದಲ್ಲಿ ಮಾಡಿದರು, ಮೂಢನಂಬಿಕೆಯನ್ನ ತೆಗೆದು ಹಾಕಿದ್ರು.
ಆ ದ್ಯಾಮವ್ವನು ಮೂಢನಂಬಿಕೆ ಅಲ್ಲ. ಈಗ ದ್ಯಾಮೋ ಯಾಕ ನಿಮ್ಮ ಊರು ಲಕ್ಷ್ಮಿ ಯಾಕೆ ನೆನಪಾದ ಬಿಡಿ. ಅವ್ರು ಹೇಳ್ತಾರೆ ಮುಂದೆ, ನಾ ಇಸ್ಲಾಂ ಯಾಕ್ಲಿಲ್ಲ, ಕ್ರಿಶ್ಚಿಯನ್ ಯಾಕೆ ಆಗ್ಲಿಲ್ಲ. ಅದಕ್ಕೆ ಉದಾಹರಣೆ ಕೊಡ್ತಾರೆ ಅಂಬೇಡ್ಕರ್ ಅವರು. ಇಸ್ಲಾಂ ನಾನು ಸ್ವೀಕಾರ ಮಾಡ ಹೈದರಾಬಾದ್ ನಿಜಾಮ್ ಕರೆಸ್ತಾನ ದಿಲ್ಲಿ ಇದಕ್ಕೆ ಹೈದರಾಬಾದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ, ನಮ್ಮ ಧರ್ಮಕ್ಕೆ ಸೇರ್ಬಿಡು, ಅರ್ಧ ನನ್ನ ಆಸ್ತಿ ಕೊಟ್ಬಿಡ್ತೀನಿ ಅಂತ. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರ, ನಾ ಅರ್ಧ ಆಸ್ತಿ ತಗೊಂಡು ನಾ ಶ್ರೀಮಂತ ಆಗ್ಬೋದು, ನನ್ನ ಕುಟುಂಬ ಉದ್ಧಾರ ಆಗ್ಬೋದು, ಆದ್ರೆ ಸಾವಿರಾರು ವರ್ಷಗಳಿಂದ ಅಸ್ಪೃಶ್ಯತೆ ವ್ಯವಸ್ಥೆಯಲ್ಲಿ ನೊಂದಂತ ಜನರಿಗೆ ನಾ ಏನು ಉತ್ತರ ಹೇಳ್ಬೇಕು, ನನ್ನ ಆತ್ಮ ಒಪ್ಪುದಿಲ್ಲ ಅಂತೇಳಿ ಅವ್ರು ಇಸ್ಲಾಂ ಸ್ವೀಕಾರ ಮಾಡಲಿಲ್ಲ, ಕ್ರಿಶ್ಚಿಯನ್ ಸ್ವೀಕಾರ ಮಾಡಲಿಲ್ಲ, ಸಿಖ್ ಧರ್ಮ ಸ್ವೀಕಾರ ಮಾಡಲಿಲ್ಲ. ಅವ್ರ ಕೊನೆಗೆ ಹತ್ತೊಂಬತ್ತು ನೂರ ಐವತ್ತಾರಾಗ ನಾಗ್ಪುರದಾಗ ಏನ್ ಹೇಳ್ತಾರ, ಭಾರತೀಯ ಸಂಸ್ಕೃತಿಗೆ ಭಾರತೀಯ ಸಂಸ್ಕೃತಿಗೆ ಯಾವುದೇ ಅಪಾಯ ಆಗದಂತ ಬೌದ್ಧ ಧರ್ಮವನ್ನ ನಾನು ಇವತ್ತು ಸೇರ್ತಾ ಇದ್ದೀನಿ ಅಂತ ಡಿಕ್ಲೇರ್ ಮಾಡ್ತಾರೆ. ಇದನ್ನ ಯಾರೂ ಹೇಳೇ ಇಲ್ಲ. ಅವ್ರ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ. ಅವ್ರ ಕಾರ್ ಮಾಡಿ ಐದು ಸಾವಿರ ರೂಪಾಯಿ ಕಾರ್ ಮಾಡಿ ಅವರು ಚೌಪಾಟಿಗೆ ತಂದು ಹಾಕಿದ್ರು. ಅವ್ರಿಗೆ ಭಾರತ ರತ್ನ ಕೊಡ್ಲಿ ಎಲ್ಲಾನು. ಈಗ ಈರಣ್ಣ ಕಡಾಡಿ ಅವ್ರು ಹೇಳಿದ್ರು ಬಂಧುಗಳೇ, ಯಾವ ಅಂಬೇಡ್ಕರ್ ಅವರು ಹೇಳಿದಂಥದ್ದನ್ನೇ ಇವತ್ತು ನಾವು ಕೇಳಕತ್ತೀವಿ. ನೀವು ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡಿಲಕತ್ತೀರೇನು? ನೀವು ಅಂಬೇಡ್ಕರ್ ಅವ್ರ ಹೆಸರು ಹೇಳಿ ಇಷ್ಟು ಸಾವಿರ ಅವರೇ ಹೇಳ್ಯಾರ ಅಂಬೇಡ್ಕರ್ ಅವರು, ಒಂದು ಕಾಲು ಹೆಂಗ್ ಬರ್ತದ ಈ ಸಂವಿಧಾನದ ನೆಪ ಮಾಡಿ ನಮ್ಮ ಜನಾಂಗದಲ್ಲಿ ಕೆಲವೊಮ್ಮೆ ಶ್ರೀಮಂತರಾಗಿ ಅವರು ಬಂಡವಾಳಶಾಹಿಯಾಗಿ ನಮ್ಮ ಜನಾಂಗವನ್ನೇ ತುಳಿತಾರತ್ತ. ಇದು ಸತ್ಯ ಆಗ್ಲಕತ್ತದ. ಇವರೆಲ್ಲ ಶ್ರೀಮಂತರಾದ್ರು ಸಾವುಕಾರಾದ್ರು ಬಡವ್ರಿಗೆ ಏನಾರು ಬಿಟ್ಕೊಡ್ತಾರ? ಈ ರೀತಿ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಹೆಣ್ಮಕ್ಳು.